ನಾವು ಸಭೆ ಕರೆದ ಉದ್ದೇಶ ತಮಗೆಲ್ಲ ಗೊತ್ತಿದ್ದಾಗೆ, ಸತತ ಒಂದು ತಿಂಗಳ ಹಿಂದೆ ಏನು ನಾವು ಸಭೆ ನಡೆಸೋಂಥ ಸಂದರ್ಭದಲ್ಲಿ ಒಂದು ಸಣ್ಣ ದುರ್ಘಟನೆ ನಡೆದು ಅಲ್ಲಿಗೆ ಸ್ಟಾಪ್ ಆಯಿತು ಅನ್ನೋ ಸುದ್ದಿ ಇಡೀ ತಾಲೂಕಿನಲ್ಲಿ ಹರಡ್ತಾ ಇದೆ. ಈ ಜನ ಹೇಗೆ ತಿಳ್ಕೊಂಡಾರಂದರೆ ಎದುರು ಬಿಟ್ರಂತ. ನಾವು ಎದ್ರ ಅಂತ ಇದ್ರೆ ಈ ನಮ್ಮ ಸಂಘಟನೆಯಲ್ಲಿ ಯಾರೂ ಇಲ್ಲ. ಏನೇ ಬರಲಿ ಒಗ್ಗಟ್ಟಿರಲಿ ಅನ್ನೋ ಒಂದು ಏನು ಎಲ್ಲ ಇದರಲ್ಲಿ ಏನು ಕೂಗ್ತೀವೋ ಆ ರೀತಿ ನಾವು ಇದೀವಿ ಅಂತ ನಾವಾಗಲೇ ಅವ್ರಿಗೆ ಮನವರಿಕೆ ಮಾಡಿದ್ದೀವಿ. ಈ ತಾಲೂಕಿನಲ್ಲಿ ಏನು ನಡೀತಿದೆ ಅಂದರೆ, ಈ ರಸ್ತೆ ಅಗಲೀಕರಣ ವಿಚಾರವಾಗಿ ನಾವು ಸಂಘಟನೆಯವರು ಇಷ್ಟೊಂದು ಚುರುಕಾಗಿ ವರ್ಕ್ ಮಾಡ್ತೀವಿ, ಅಧಿಕಾರಿಗಳು ದಾಖಲಾತಿ ಕೊಡ್ತಾ ಇಲ್ಲ ಮತ್ತು ಮುಂದಿನ ಕಾರ್ಯ ನಡೀತಾ ಇಲ್ಲ, ಎಮ್ ಎಲ್ ಎ ನಮ್ಮ ಕಡೆಗಿದ್ದಾರೆ ಅಂತ ನಾವು ಸರಳವಾಗಿ ನಾವೆಲ್ಲರೂ ಮಾತಾಡ್ತೀವಿ. ಕೆಲವೊಬ್ರು ಮಾತಾಡ್ತಾರೆ, ಎಮ್ ಎಲ್ ಎ ನಿಮ್ಮ ಕೈಗಿದ್ದು ಯಾಕೆ ಕೆಲಸ ನಡೆಯಲ್ಲ, ಈ ಥರ ಭಾವನೆಗಳು ಮಾತುಗಳು ಬರ್ತದವು. ಅದು ಯಾರ ಕಡೆಗೆ ಯಾರು ಇರೋದು ಬೇಡ, ಕೆಲಸ ಆಗ್ಬೇಕಂತ ನಮ್ಮ ಇದು ಕೂಗು. ಹಾಗಾಗಿ ನಮ್ಮ ಮನವಿ ಏನಂದರೆ, ಈಗ ನೀರಿಗೆ ಹಾರಿಬಿಟ್ಟಿದ್ದೀವಿ ನಾವು, ಈಜಲೇಬೇಕು,
ಒಂದು ನಿಮಿಷ ತಡಿ, ಮೀಟಿಂಗ್ ಮಾಡ್ತೀನಿ, ಮೀಟಿಂಗ್.
ಇಲ್ಲಾಂದರೆ ಮುಣುಗ್ತೀವಿ. ನಾವು ಈಜ್ಬೇಕಂದ್ರೆ ಪಟ್ಟಣ ಪಂಚಾಯತಿಗೆ ಮುತ್ತಿಗೆ ಹಾಕೋಂಥ ಕೆಲಸ, ರೋಡ್ ಬಂದ್ ಮಾಡೋಂಥ ಕೆಲಸ. ಈಗ ನಾವು ಎಲ್ಲೇ ಕೂತ್ಕೊಂಡು ಕಾಲ ಕಳೆಯ ಬದಲು ಅವಾಗವಾಗ ಒಂದು ಸಣ್ಣದಾಗಾದ್ರೂ ಮನವಿ ಕೊಡೋದು ಅಥವಾ ಎಮ್ ಎಲ್ ಎರ ಬಳಿ ನಿಯೋಗ ಹೋಗಿ ಮಾತಾಡೋದು, ನಂತರ ತಹಸೀಲ್ದಾರಿಗೆ ಮಾತಾಡೋದು, ಪಟ್ಟಣ ಪಂಚಾಯತಿಗೆ ಬೀಗ ಹಾಕಂತ ಮುತ್ತಿಗೆ ಹಾಕಿ ಬೀಗ ಹಾಕಿ ಕೂತ್ಕೊಳ್ಳೋಂಥ ಕೆಲಸ, ಇಂಥವೆಲ್ಲ ಆದರೆ ಇದು ಸಾಧ್ಯ ಆಗುತ್ತಂತ ನನ್ನ ಭಾವನೆ. ಯಾಕಂದರೆ ಇದು ಒಂದು ವರ್ಷದ ಒಂದು ವರ್ಷ ಆಗ್ತಾ ಬಂತು ಗುದ್ಲಿ ಪೂಜೆ ಮಾಡಿ. ಈ ಒಂದು ವರ್ಷ ಆದರೆ ಏನು ಸರ್ಕಾರಿ ಬಿಲ್ಡಿಂಗು ಒಡೆಸಿವಿ ಅನ್ನೋ ಒಂದು ಖುಷಿ ಬಿಟ್ಟರೆ ಅದು ನಲ್ವತ್ತಡಿ, ಎಲ್ಲಿಂದ ಟೇಪ್ ಹಿಡಿದ್ರು ನಲ್ವತ್ತಡಿ ಇದೆ, ಅರವತ್ತೊಂಬತ್ತಡಿ ಸರ್ಕಾರಿ ಬಿಲ್ಡಿಂಗ್ನು ಒಡೆದಿಲ್ಲ. ಇಂಥ ಒಂದು ಮಾತುಗಳು ಜನ ಬಾಯಲ್ಲಿ ಬರುತ್ತೆ. ಈಗ ಹಳ್ಳಿಯವ್ರು ಸ್ಪಂದಿಸ್ತಿಲ್ಲ, ಸಿಟಿಯವ್ರು ಸ್ಪಂದಿಸ್ತಿಲ್ಲ, ಅದು ಎರಡು ಎರಡನೇ ಮಾತು. ನಾವು ಕೂಡ ಭಾರತದ ಪ್ರಜೆಗಳಾಗಿ ಹಳ್ಳಿಯವ್ರು ಬಂದು ಡೆಲ್ಲಿಯಾಗ ರಾಜಕೀಯ ಮಾಡ್ಬೋದು, ಡೆಲ್ಲಿಯವ್ರು ಬಂದು ಹಳ್ಳಿಯಾಗ ಮಾಡ್ಬೋದು. ಅದು ಆ ಒಂದು ಭಾವನೆ ಯಾರಿಗೂ ಬರಬಾರ್ದು. ಯಾಕಂದ್ರೆ ನಾವು ಜಗಳೂರು ತಾಲೂಕಿನಲ್ಲಿ ಹುಟ್ಟಿ ಸಿಟಿಯವ್ರು ಬರೋಲ್ಲ ಅಂದ್ರೆ ಸಿಟಿಯವ್ರು ಬರೋಲ್ಲ. ನೀವೆಲ್ಲೇ ಇತಿಹಾಸ ತಗೊಂಡು ನೋಡಿದ್ರೆ ದಾವಣಗೆರೆ ಉದಾಹರಣೆ ನಡೀತದಂದ್ರೆ ನಾವು ಹಳ್ಳಿಯವ್ರು ಹೋಗಿ ಮಾಡಿದ್ರೆ ಮಾತ್ರ ಅಲ್ಲಿ ಸಂಘಟನೆ ಹೋರಾಟ. ಜಗಳೂರ ಮಾಡ್ತೀವಿ ಅಂದ್ರೆ ಹಳ್ಳಿಯವ್ರು ಬಂದು ಮಾಡ್ತೀವಿ, ಅದು ಸಂಘಟನೆ ಹೋರಾಟ. ಎಲ್ಲೂ ಯಾರು ಆ ಭಾವನೆ ತಿಳ್ಕೊಬಾರ್ದು. ಯಾಕಂದರೆ ನಮ್ಮ ಸಂಘಟನೆ ನಾವು ಏನು ಮೂರು ದಿನ ನಾವು.